ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ AbhishekGunakiOfficial YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಎಲ್ಲರೂ ಯಾರು ಅಂಜಿ? ಇದು ಅರ್ಬಿ ಹಾವು ಅಂಜಬೇಕಲ್ಲ, ಜೀವಂತ ಹಾವು
ಶರಣಣ್ಣ ಸೊನ್ನದ.
ಹೌದು ಹೌದು.
ಹಾಲು ಮತ್ತ ಡಿಮ್ ಡಿಮ್ಮ.
ಹಾ ಹಾ.
ಅವ ಬಂದು ನೋಡ್ಬೇಕು, ನಾ ತೋರಿಸಿ ಕೆಳಗಿಳಿಬೇಕು.
ಹೌದು ಹೌದು.
ಇದು ಮತ್ತೆ ಯಾರು ಬರೆದು ಬುಕ್ಕಲ್ಲ.
ಹಾ ಹಾ.
ಸಿಂದಗಿ ತಾಲೂಕಿನೊಳಗೆ ಹಾಲು ಮತದ ಮಠ ಮನೆಯೊಳಗೆ ಹೆಸರಾಗಿದಂತ ಶರಣಣ್ಣ ಸೊನ್ನದ.
ಹೌದು ಹೌದು.
ಹಾಲು ಮತ್ತ ಡಿಮ್ ಡಿಮ್ಮ.
ಹಾ ಹಾ.
ಇದು ಕುದಿ ಇದ್ರೆ ಹೋದು ಬಂದು ಹೋದ ಇಲ್ಲ ಕಮಿಟಿಯವ್ರಿಗೆ ಕೂಡ ಹೋಗುತ್ತಾರೆ ಅವ್ರು ತಾನೇ ಯಾರು.
ಹಾ, ಕಮಿಟಿ ಅವ್ರು ಬರ್ರಿಪ್ಪ.
ಯಾರು ಬೇಕಾದ್ರೂ ಬರ್ರಿ.
ಸವಾಲು ಮಾಡೋ ಕುದಿ ಇತ್ತು, ಹೆಂಗ ಮಾಡ್ಬೇಕು ಸವಾಲ?
ಹೆಂಗ್ರಿಪ್ಪ?
ಒಬ್ಬ ಸಿದ್ಧನ ಹೆಸರಿಟ್ಟು ಸವಾಲ, ವಸ್ತುವಿನ ಹೆಸರಿಟ್ಟು ಸವಾಲು ಮಾಡು.
ಹಾ ಹಾ.
ನಿನ್ನ ಮುಖದಾಗ ನೀರು ಬಿಟ್ಟು ಹೋಗಲಿಲ್ಲ ಅಂದ್ರೆ ಗಂಡಸು ಮಗಳಪ್ಪ.
ಹಾ ಹಾ ಹಾ. ಹೌದಾ?
ಮಾಡಿ ನೋಡ, ನೀ ಮಾತಾಡಿದ ಸವಾಲಕ್ಕೆ ಬುಕ್ಕ ಕೊಟ್ಟಿನಿ ಅಲ್ಲ ಅಂತೇಳಿ. ರೇವಣ ಸಿದ್ಧಗ ಪಂಚಮುಖದ ಪರಮೇಶ್ವರ್ಗ ಏನೂ ಸಂಬಂಧ ಇಲ್ಲ ಇದರ.
ಹಾ ಹಾ.
ನೀ ತಂದಿದಿ ಪಂಚಮುಖದ ಪರಮೇಶ್ವರ ಅದಾನ.
ಹೌದಾ?
ಬರೇ ಪಂಚಮುಖದ ಪರಮೇಶ್ವರ ಎಲ್ಲದಾನ?
ಹಾ ಹಾ.
ಆದಿ ಒಳಗದಾನ. ನಿನಗೇನ್ ಹೇಳಿನಿ? ಆದಿ ಒಳಗ ಪಂಚಮುಖದ ಪರಮೇಶ್ವರ ಇದ್ರು ಬುಕ್ಕ ತೋಬ ಅಂತ ಹೇಳಿನಿ.
ಹಾ ಹಾ, ಆದಿ ಒಳಗಿದ್ದು.
ಅವತಾರ ಧಾರಣ ಮಾಡಿಕೊಂಡಾನ ಪಂಚಮುಖದ ಪರಮೇಶ್ವರ. ಒಂದೊಂದು ಯುಗದಾಗ ಒಂದೊಂದು ಅವತಾರ.
ಹೌದು ಹೌದು.
ಆ ಒಂದೊಂದು ಯುಗದಾಗ ಒಂದೊಂದು ಅವತಾರ ತಾಳು ಕೊಟ್ಟು ಬಂದ. ಅಘೋರ ಮುಖದಿಂದ ಅಮೋಘ ಸಿದ್ಧ ಹುಟ್ಟಿ ಬಂದ.
ಹಾ ಹಾ.
ಸದೋಜಾತ ಮುಖದಿಂದ ರೇವಣ ಸಿದ್ಧ ಹುಟ್ಟಿ ಬಂದ.
ಹೌದಾ?
ಇಂಥ ಯುಗ ಎಲ್ಲ ಒಂದೊಂದ.
ಹಾ ಹಾ.
ಎಲ್ಲರೇ ಮಾತಾಡಿ ಏನೋ ಕಲ್ಲಕ್ಕ ಕಡವು ಕೊಟ್ರೆ ಮಲ್ಲಕ್ಕ ದೋಸೆ ಕೊಡ್ತಾಳ ಅನ್ನಂಗ ಇಲ್ಲಿ ಮಾತಾಡ್ಕೋಬೇಡ.
ಹೌದು ಹೌದು.
ಇಲ್ಲದ್ದು ಮಾತಾಡಿ ಇಲ್ಲಿಗೆ ಚಂಡ ಹೊಲಿಸಿ ಗದ್ದಲದಾಗ ಗಿದ್ದಲಿಗೆ ಬಾರಿಸಿ ಎದ್ದು ಹೋಗುವ ನಮಗಲ್ಲಿ ಬೇಡ.
ಹೌದು.
ನಿಂದೇನಾರೇ ಕರೆಂಟ್ ಪವರ್ ಫುಲ್ ಇತ್ತು ಅಂದ್ರ ಈಗ ಹೇಳಿ ನೋಡು.
ಹಾ ಹಾ. ಹಾ ಹಾ.
ಸವಾಲು ಹೆಸರಿಟ್ಟು, ಒಂದು ವಸ್ತು ಹೆಸರಿಟ್ಟು ಸವಾಲು ಮಾಡು.
ಹೌದು.
ಕಿತ್ತೂರು ಬತ್ತು ಬರ್ತದ ಹೇಳ್ತೀನಿ, ಬರ್ಲಿಲ್ಲ ಅಂದ್ರೆ ಸ್ವಚ್ಛ ನನಗೆ ಬಂದಿಲ್ಲ ನೀ ಹೇಳತ್ ಹೇಳ್ತೀನಿ.
ಹಾ ಹಾ. ಹೌದು ಹೌದು.
ಎದಕ್ಕಂತಾರ ಮಾತಾಡೋದು ಹಾಡೋದು ಅಂತ.
ಹಾ ಹಾ.
ಬೆಟ್ಟನ ಯಾವ ಒಬ್ಬ ಸಿದ್ಧನ ಗುಡಿ ಸಿದ್ಧಟ್ಟಿಗಿ.
ಹಾ ಹಾ.
ಸಿದ್ಧಟ್ಟಿಗೆ ಕೇಳಿದಿ, ನನಗೆ ತಿಳಿದಟ್ಟು ಹೇಳಿನಿ, ಅಲ್ಲ ಅಂದ್ರೆ ಹಿಂಗ್ ಹೇಳ್ಬೇಕ.
ಹೌದು ಹೌದು. ಬರ್ಲಿ.
ಶಿಸ್ತನಾಗೆ ಮಾತಾಡೋದು ಕಲಿ. ಯಾಕೆ ನಿನಗಿಟ್ಟು ತಿಳಿಸಿ ಹೇಳಕತ್ತೀನಿ? ಬಾಯಿ ಬಿಟ್ರೆ ನನಗೂಡ ಹುಟ್ಟಿಗೆಯವರು 3 ವರ್ಷ ಆಡಿಲ್ಲ ಒಂದೇ ಮಾತಿಗೆ.
ಹಾ ಹಾ.
ಹೌದು.
ತಿಳ್ಕೊ ನಿನಗ, ನೀವು ಉಳ್ಕೋ ಇದರಾಗ.
ಹಾ ಹಾ.
ಸಿಂದಗಿ ತಾಲೂಕು ಅಂದ್ರೆ ನನಗ ದೂರಿಲ್ಲ, ನರಹಳ್ಳಿ ತಾಲೂಕು ನಂದದ.
ಹೌದು ಹೌದು.
ಬರೇ ಬೈದಾಡಿ ಇಲ್ಲಿ ಬಯಸ್ಕೊಂಡು ನಾ ಬಯಸ್ಕೊಂಡ ನೀ ಬಯಸ್ಕೊಂಡು ಹೋದ್ರೆ ನಿನ್ನ ಕಿಮ್ಮತ್ತ ಬರಲ್ಲ.
ಹಾ ಹಾ.
ನೀನು ಹೆಂಗಸರ ಜೋಡಿ ಹಾಡೋ ಮೇಳನಿಂದ, ಇದು ಗಂಡಸರ ಜೋಡಿ ತಿರುಗಾಡೋ ಮೇಳ.
ಹೌದು. ಹಾ ಹಾ.
ನಿಮ್ಮ ಮಠಮಾನಿಯವರು ಬೇಕಾದವರು ಕೂಡ ಅಭಿಷೇಕನ ಕೂಡ ಬಂಡಾರ ಹೇಳ್ರಿ, ಒಲ್ಲೆ ಅಂದನಂದ್ರೆ ಕೇಳ.
ಹಾ ಹಾ.
ಒಂದು ಮಾತು ಹೇಳ್ಬೇಕಾಗ್ಯದ ಸಿರ್ನಾಳ ದೈವಕ್ಕ.
ಅದಕ್ಕೇನ್ ಸಂಬಂಧ ಅದ್ರಿಪ್ಪ, ಅವ್ರದ್ದು ಅವ್ರು ಹಾಡೋದಿರ್ತದ, ಇವ್ರದ್ದು ಅವ್ರು ಹಾಡೋದಿರ್ತದ.
ಏನ್ ಹೇಳ್ಬೇಕಾಗ್ಯದ ರಮೇಶಣ್ಣ?
ಏನ್ ಹೇಳುವಲ್ಲ?
ಅವ ಹಿಪ್ಪರಿಗೆ ಕೊಡ ಮಾಡೋ ಹೇಳ್ದ, ಮುಂದಿನ ವರ್ಷ ನೀವು ರೊಕ್ಕ ಕೊಟ್ರ ಕೊಡ್ಲಿಕ್ಕಂದ್ರೆ ಬಂದಿಲ್ಲಿ ಹಾಡು ಹೋಗ್ತೀನಿ ಅಂದಾಗೆ ಅವ
ಹಾ ಹಾ. ಹೌದು ಹೌದು.
ಸಿದ್ದು ಒಂದು ಮಾತು ಹೇಳ್ದ, ಏ ಹಾಡವ್ ನೀನ ನಾನು.
ಹಾ ಹಾ. ಹಾ ಹಾ.
ಈಗ ನಾವೊಂದು ಮಾತು ಹೇಳ್ಬೇಕಾಗ್ಯದ ಕಮಿಟಿಯವರಿಗೆ.
ಏನ್ ಹೇಳ್ತೀರಿಪ್ಪ?
ಇಂಡಿ ತಾಲೂಕು ಸುಕ್ಷೇತ್ರ ಸಂಗೋಗಿ ಗ್ರಾಮದವ ನಾನ.
ಹಾ ಹಾ.
ಕರೆ ಬಿಜಾಪುರ ಜಿಲ್ಲೆ ಬಿಜಾಪುರ ತಾಲೂಕು ಸುಕ್ಷೇತ್ರ ಗುಣಕಿಯವರ ಅಭಿಷೇಕ ಅವ್ರ ಊರ.
ಹೌದಾ?
ಅವನಿಗೆ ನನಗ 17 ಕಿಲೋಮೀಟರ್ ದೂರ.
ಹಾ ಹಾ.
ಮತ್ತೆ ನೀವು ರೊಕ್ಕ ಕೊಡೋದು ಬೇಡ, ಬರೇ ಫೋನ್ ಮಾಡಿ ಮುಂದಿನ ಸಲ ಅಭಿಷೇಕ ಕರ್ಕೊಂಡು ಬಂದು ಹಾಡಿಲ್ಲ ಅಂದ್ರೆ ಗಂಡಸಿ ಅಲ್ಲ ನಾನು.
ಹಾ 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 ಹಾ.
ಮೇಲಿನ ಬಲಿ ಹಿಮ್ಮತ್ತಿರ್ಲಿಕ್ಕೆ ಕಟ್ಟಿ ಆಯ್ತು, ಮನುಷ್ಯನ ಬಲಿ ತಾಕತ್ತು ಬೇಕು.
ಹೌದು ಹೌದು. ಹಾ ಹಾ.
ಏ ಕಾಕ, ಎಲ್ಲಾರು ಹೋಗೋದು ಬೇರೆ, ನಾ ಹೋಗೋದು ಬೇರೆ, ಎಲ್ಲಾರು ಬೇರೆ, ನಮ್ಮದು ಬೇರೆ.
ಹಾ ಹಾ.
ಮಂದಿ ಹೇಳ್ಬೇಡ ಅವ್ರು ಹೋಗ್ಯಾರ ಇವ್ರು ಹೋಗ್ಯಾರತ್ತ.
ಹಾ ಹಾ. ಹೌದು ಹೌದು.
ಏನ್ ಬೀರಪ್ಪನ ಬಂಡ್ರ ತರ್ತಿ
ಹಾ ಹಾ.
ಎಲ್ಲ ಈಗ ತಂಬ
ಹಾ ಹಾ.
ವಿಚಾರ ಮಾಡ್ಬೇಕು ಮನುಷ್ಯ. ನಾವೇನು ತಿರುಗಾಡೋರು ಅಂದ್ರೆ ನಾಳೆ ಮ್ಯಾಗ ಒಮ್ಮೆ ತಿರುಗಾಡೋರು, ಒಂದಿನ ಬಂದು ಸೇವೆ ಮಾಡಿ ಹೊಲಕ್ಕೆ ನಾವೇನು ಸಾಯಲ್ಲ.
ಹೌದು.
ನನ್ನ ಅಪ್ಪ ಅಮೋಘ ಸಿದ್ಧ ಇಲ್ಲಿ 8 ಮಂದಿ 8 ಮಂದಿಗೆ ಸಾಕನಂಗ್ ಕೊಟ್ಟಾನ.
ಹಾ ಹಾ.
ಅದಕ್ಕ ವಿಚಾರ ಮಾಡುವಂತ ಮಾತದ.
ಹೌದು.
ಜ್ಞಾನಿ ಒಂದು ಮಾತು ಬಹಳ ಚಂದ ಹೇಳ್ಯಾನ ರಮೇಶಣ್ಣ.
ಏನ್ ಹೇಳನ್ರಿಪ್ಪ?
ಸೀತಾ ಮಾತೆಯ ಮೇಲೆ ಮನಸ್ಸಿಟ್ಟು ರಾವಣ ಕೆಟ್ಟ.
ಹೌದು.
ಕೇಳ, ಸೀತಾ ಮಾತೆಯ ಮೇಲೆ ಮನಸ್ಸಿಟ್ಟು ರಾವಣ ಕೆಟ್ಟ,
ಹಾ ಹಾ. ಹೌದು ಹೌದು.
ಅಹಿಲಾದೇವಿಯ ಮೇಲೆ ಮನಸ್ಸಿಟ್ಟು ಇಂದ್ರನು ಕೆಟ್ಟ,
ಹೌದು ಹೌದು.
ಸ್ವಂತ ಮಗಳ ಮೇಲೆ ಮನಸೋತು ಬ್ರಹ್ಮನ ಕೆಟ್ಟ ಅಂತ ಹೇಳ.
ಹೌದು ಹೌದು ಹೌದು.
ಕರೆ ಇಲ್ಲೊಂದು ಮಾತು, ಈ ಮಾತು ಇವತ್ತು ಯಾಕೆ ಹೇಳಬೇಕಾಗ್ಯದ ಶರಣಾಳದೊಳಗ?
ಯಾಕ್ರಿಪ್ಪ?
ಇವರು ಹೆಣ್ಮಕ್ಳು ಕೂಡ ಹಾಡೋ ಕಂಪನಿ.
ಹಾ ಹಾ ಹೋಗ್ಲಿ.
ಒಳ್ಳೆ ಒಬ್ರು ಹೆಣ್ಮಕ್ಳು ಚಲೋ ಕಲಾವಿದರು ಇದ್ರೆ ಇವ್ರು ಎಷ್ಟು ಹೊಡೆದ್ರೆ ಹೊಡೆಸ್ಕೊಂಡು ಹೋಗವ್ರು.
ಹಾ ಹಾ.
ನಮ್ಮ ಮೇಲೆ ಹಂಗಿಲ್ಲ ತಮ್ಮ.
ಹೌದು.
ಏನಿದ್ರು ಅಕ್ಕಾದ್ರ ಲೆಕ್ಕ ಏನ ಅಕ್ಕಾದ್ರ ಉಂಡು ಹೋಗೋ ಲೆಕ್ಕಿಗೆ ಬಂದ್ರೆ ಕೊಟ್ಟು ಹೋಗೋ.
ಹೌದು ಹೌದು.
ನಿಮಗೆ ಏಸು ಮಂದಿ ಹೊಡೆದ್ರು ಶಿವಸ್ಥಾನದಾಗ ಹೊಡೆದಿಲ್ಲ ಕಂಪನಿ ಇದು.
ಹಾ ಹಾ.
ಕರೆ ಎಲ್ಲಾರು ಹೊಡೆದು ಬೇರೆ, ಇವತ್ತು ನಾ ಹೊಡೆದು ಬೇರೆ.
ಹೌದು.
ಹೊಟ್ಟೆ ಹೊಡೆಸೋಬೇಕಂತ ನಿನಗೆ ಹೇಳಕತ್ತೀನಿ.
ಹಾ ಹಾ.
ನಿನ್ನ ಬಾಯದ ಬಾಯಿಲೆ ಹೇಳ್ದವ.
ಹೌದು.
ಏ ಗಟ್ಟಿ ಮೆಟ್ಟವ್ ಕಾಲಾಗ.
ಹಾ ಹಾ ಹಾ.
ನಿನ್ನ ಗಟ್ಟಿ ಮೆಟ್ಲ ತುಳಿದ್ರೆ ಏನೋ ರಗತ ಬರ್ತದ.
ಹೌದು.
ನಿಮ್ಮನ್ನು ಬರೇ ಹಿಂಬಡ ಇಟ್ಟು ತುಳಿತೀನಿ, ಮುಕ್ಕುಳಿಲೆ ಮೂರನ್ನು ರಗತ್ ಕೆಡಲಿಲ್ಲ ಅಂದ್ರೆ ಗಂಡಸರಿ ಅಲ್ಲ ನಾವು.
ಹಾ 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 ಹಾ. ಇರ್ಲಿ ಇರ್ಲಿ. ಹಾ.
ಅದಕ್ಕ ಬಹಳ ಮಾತಾಡೋದು ಬೇಡ ರಮೇಶಣ್ಣ.
ಹೌದು.
ನೀ ಏನು ಬುಕ್ಕ ತಂದೀವಿ ಬುಕ್ಕ ತಂದೀವಿ, ಅದ್ರಾಗ ಪಂಚಮುಖದ ಪರಮೇಶ್ವರಗ ರೇವಣ ಸಿದ್ಧಗ ಸಂಬಂಧ ಇಲ್ಲ. ಶರಣು ಬರೆದ ಬುಕ್ಕ ಬಂದು ನೋಡ್ತಿದ್ದೆ ನೋಡ್ತಾಗಲೇ ಹೇಳಿನಿ.
ಹಾ ಹಾ.
ಆಗ ನಾವು ಕೇಳಿದ್ದೆ ಬೇರೆ, ನೀ ಬುಕ್ಕ ತಂದಿದ್ದೆ ಬೇರೆ.
ಹೌದು ಹೌದು.
ಬುಕ್ಕ ಯಾವಾಗ ತಂದಿದ್ದಿ? ಪಂಚಮುಖದ ಪರಮೇಶ್ವರ.
ಹಾ.
ಪಂಚಮುಖದ ಪರಮೇಶ್ವರ ಎಲ್ಲಾ ಬುಕ್ನಾಗ ಅದಾನ ಕರೆ.
ಹೌದು.
ಆದಿ ಜಗದ್ಗುರು ರೇವಣ ಸಿದ್ಧ, ಜಗದಾದಿ ಜಗದ್ಗುರು ರೇವಣ ಸಿದ್ಧ.
ಹಾ ಹಾ.
ಆ ಪಂಚಮುಖದ ಪರಮೇಶ್ವರನ ಸರೋಜಾತ ಮುಖದಿಂದ ರೇವಣ ಸಿದ್ಧ ಉದ್ಭವಿಸ್ಯನ ಕೇಳಿದಲ್ಲ, ಅದಕ್ಕೆ ಅಂದಿನಿ ಅಂದಿ.
ಹಾ ಹಾ.
ಪಂಚಮುಖದ ಪರಮೇಶ್ವರ ಆದಿ ಒಳಗ ಏನಿದ್ದ?
ಹೌದು ಹೌದು.
ಕರೆ ಅವನಿಗೆ ಅವನಿಗೆ ಅಲ್ಲಿ ಏನು ಸಂಬಂಧ ಇತ್ತು?
ಹಾ ಹಾ.
ವಿಚಾರ ಮಾಡ್ಬೇಕು. ಬುಕ್ಕ ಸ್ಟೇಜಿಗೆ ತರಬೇಕು ಯಾಕೆ? ನನಗೆ ಅವಾಗ ತರ್ಲಕ್ಕ ಬರ್ತಿತ್ತಲ್ಲ.
ಹೌದು.
ಬಸವಣ್ಣ ಅಲ್ಲ, ಹಾಡೋರು ಹಾಡೋರು ಮಾಡಿ ತಾಳು ಬಡ ತಿಂಡಿ ಯಾರ್ಯಾರು ಹಿಂದೆ ಹಿಂದೆ ತಿಂದಲ್ಲಿ ಯಾರ್ಯಾರು ಸೂರ್ಯ ಎಟ್ಟೆಟ್ಟು ಬರ್ತೀವಿ ನಾವು ಗೊತ್ತಾಯ್ತು ಮುಂದಿನ ಸಲಗಿ. ಇನ್ನು ಗುಣಕಿ ಅಂದ್ರೆ ಚೋಟಿಗೆ ಚೋಟಿ ಮನುಷ್ಯ ಇದ್ದಾಗ ಇರ್ತದ ಇರ್ತದ. ನೀವು ಎಲ್ಲರೂ ಯಾರ್ಯಾರು ಹಂಗೆ ಇದು ಅರ್ಬಿ ಹಾವು ಅಂಜುವ ಜೀವಂತ ಹಾವು ಹಾಕೋರಿ ಅದು. ಇಲ್ಲ, ನಿಮ್ ಕುಡಿ ಇತ್ತಂದ್ರೆ ತಾವು ಏನ್ ಮಾಡ್ತಾರೆ ಮಾಡೋದು ಮುಂದಿನ ಸಲಿಗೆ. ಅಭಿಷೇಕ ಏನ್ ಮಾಡ್ತಾರೆ ಮಾಡೋದು ಮುಂದೆ ಹಾಡ ಮಾಡೋದು. ಹಂಗ ನಿಮ್ಮ ಕುಡಿ ಇತ್ತಂದ್ರೆ ಮಾತಾಡ್ರಿ. ಸುಮ್ಮನೆ ಅಂದ್ರೆ ಬೇಬಿ ಗುಬ್ಬಿ ಅವ್ರು ಮಾಡ್ಬೇಡ್ರಿ. ಹಲೋ.
ದಯವಿಟ್ಟು ಸಭಾ ಶಾಂತರಾದ್ರೆ ಅಂದ್ರ ಎಲ್ಲ ವಿಷಯ ತಿಳಿತದ. ದಯವಿಟ್ಟು ಗದ್ದಲ ಮಾಡಬೇಡ್ರಿ.